ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to ammana kai ruchi. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ಹೀರೆಕಾಯಿಂದ ಚಾಪ್ಸ್ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ತುಂಬಾ ಅದ್ಭುತವಾಗಿರುತ್ತೆ. ಸೊ ಈ ಚಾಪ್ಸ್ಗೆ ನಾನು ಎರಡು ಹೀರೆಕಾಯಿನ ತೊಗೊಂಡಿದ್ದೀನಿ. ಎರಡು ಹೀರೆಕಾಯಿನ ತೊಗೊಂಡು ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲದನ್ನು ಪೀಲ್ ಆಫರಿಂದ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಈ ಪಿ ಸಿಪ್ಪೆಯಿಂದ ಕೂಡ ನಾನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ರೆಸಿಪಿ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ನೋಡ್ತಾ ಇರಿ, ಅದು ಕೂಡ ಅದ್ಭುತವಾಗಿರುತ್ತೆ. ಸೊ ಈ ರೀತಿ ಸಿಪ್ಪೆ ತೆಕ್ಕೊಂಡಂತಹ ಹೀರೆಕಾಯಿನ ಈ ರೀತಿ ರೌಂಡ್ ಶೇಪ್ಗೆ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಬೇಕು. ರೌಂಡ್ ಶೇಪ್ಗೆ ಅಂತ ಏನಿಲ್ಲ, ನಿಮ್ಗೆ ಯಾವ ಶೇಪ್ ಇಷ್ಟ ಆ ಶೇಪ್ ಕಟ್ ಮಾಡ್ಕೊಬಹುದು. ಸೊ ಹೀರೆಕಾಯಿ ಈ ರೀತಿ ಕಟ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಬೇಕು. ಮತ್ತು ಈ ಚಾಪ್ಸಿಗೆ ಈಗ ಮೇಯ್ನ್ ಮಸಾಲ ಈ ಇಂಗ್ರೀಡಿಯೆಂಟ್ಸ್ಗೆ ಏನೇನೆಲ್ಲ ಯೂಸ್ ಮಾಡಬೇಕಂತ ಹೇಳಿದ್ರೆ, ನಾನು ಇದಕ್ಕೆ ಎರಡು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ತೆಂಗಿನಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಡಲೆನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ರೀನಿಶ್ ಆಗಬೇಕು ಅಂತ ಹೇಳಿದ್ರೆ ಕೊತ್ತಂಬರಿನ ಜಾಸ್ತಿ ಯೂಸ್ ಮಾಡ್ಬೋದು. ಮತ್ತು ಇದಕ್ಕೆ ಸ್ವಲ್ಪ ಸ್ಪೈಸಸ್ ಅಂತ ಮೆಣಸು, ಚಕ್ಕೆ, ಏಲಕ್ಕಿ, ಎರಡು ಲವಂಗ ಮತ್ತು ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಟೊಮೆಟೊನ ತೊಗೊಂಡಿದ್ದೀನಿ. ನಾನು ಏನು ಮಸಾಲ ಐಟಮ್ಸ್ನ ಹೇಳಿದ್ದೆ ಅಷ್ಟು ಐಟಮ್ಸ್ನ ಸ್ವಲ್ಪ ಆಯಿಲ್ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ವಿತೌಟ್ ಆಯಿಲ್ ಫ್ರೈ ಕೂಡ ಮಾಡಬಹುದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಆಯಿಲ್ ಫ್ರೈ ಮಾಡಿದ್ರೂ ಕೂಡ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನಿಮಗೆ ಟೈಮೇ ಇಲ್ಲ ಅಂದಾಗ ಆಯಿಲ್ ಫ್ರೈ ಏನು ಮಾಡೋದು ಬೇಡ, ಡೈರೆಕ್ಟಾಗಿ ರುಬ್ಕೊಂಡೆ ನೀವು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕಿ ಮಾಡ್ಕೊಬೋದು. ಸೊ ನಾನಿವತ್ತು ಸ್ವಲ್ಪ ಟೈಮ್ ಇತ್ತಂತ ಮತ್ತು ಸ್ವಲ್ಪ ಸ್ಪೆಷಲ್ ಟೇಸ್ಟ್ ಕೊಡಲಿ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ ಅಷ್ಟೇ. ಹೀರೆಕಾಯಿ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಎಲ್ಲರೂ ತಿಂದ್ರೂ ತುಂಬಾ ಒಳ್ಳೆಯದು. ಪ್ರೆಗ್ನೆಂಟ್ ಲೇಡೀಸ್ಗಂತೂ ಹೀರೆಕಾಯಿ, ಬೂದುಗುಂಬಳಕಾಯಿ, ಸೋರೆಕಾಯಿ ಇದನ್ನು ಜಾಸ್ತಿ ರೆಫರ್ ಮಾಡಿದ್ರೆ ಮಾಡ್ತಾರೆ. ಯಾಕೆಂದರೆ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲರಿಗೂ ತುಂಬಾ ಹೇಳಿ ಮಾಡಿಸಿದಂತಹ ತರಕಾರಿ ಅಂತಲೇ ಹೇಳ್ಬೋದು, ಆರೋಗ್ಯವಾಗಿರುವಂತಹ ತರಕಾರಿ. ಸೊ ಆದಷ್ಟು ಯೂಸ್ ಮಾಡಿ, ತರಕಾರಿಗಳನ್ನ ಯೂಸ್ ಮಾಡೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇದನ್ನು ತೊಗೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡ್ಕೊಂಡಾದಮೇಲೆ ಒಂದು ಫ್ರೈಯಿಂಗ್ ಪಾನ್ ತೊಗೊಳ್ಳಿ. ಫ್ರೈಯಿಂಗ್ ಪಾನ್ ತೊಗೊಂಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಹಾಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಆ್ಯಡ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಸಿಡಿತಾ ಇದ್ದಂಗೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಬೇಕು. ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಹೆಚ್ಚಿದಂತಹ ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ. ಅದು ಬಂದಾದಮೇಲೆ ಟೊಮೆಟೊ ಏನು ಸ್ಲೈಸ್ ಮಾಡ್ಕೊಂಡಿರ್ತೀವಿ, ಸ್ಲೈಸ್ ಮಾಡಿ ಟೊಮೆಟೊನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ ಎಲ್ಲ ಟೊಮೆಟೊ ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಚೆನ್ನಾಗಿ ಬೆಂದಿದೆ ಅನ್ನುವಾಗ ನಾವೇನು ಹೆಚ್ಕೊಂಡಿದ್ವಿ ಇರ್ತೀವಿ ರೌಂಡ್ ರೌಂಡಾಗಿ ಹೆಚ್ಚಿದಂತಹ ಹೀರೆಕಾಯಿನ ಆ್ಯಡ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಉಪ್ಪೆಲ್ಲ ಹಿಡಿಯುತ್ತೆ ಹೀರೆಕಾಯಿ ಪೀಸಸ್ಸು. ಸೊ ಹಾಗಾಗಿ ನಾವು ಉಪ್ಪು ಆ್ಯಡ್ ಮಾಡಿಬಿಟ್ಟು ಬೇಯೋದಕ್ಕೆ ಇಡಬೇಕು. ಸೊ ಅದು ಸ್ವಲ್ಪ ಲೈಟಾಗಿ ಒಂದು ಹತ್ತು ಪರ್ಸೆಂಟ್ ಬೆಂದಿದೆ, ಅಲ್ಲೇ ಬೇಯಿಸಾದ್ಮೇಲೆ ಏನು ರುಬ್ಕೊಂಡಿರ್ತೀವಿ ಮಸಾಲ, ರುಬ್ಬಿದ ಮಸಾಲಾನ ಹಾಕಿ ಚೆನ್ನಾಗಿ ಬೇಯೋದಕ್ಕೆ ಇಡಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನೀವು ರೊಟ್ಟಿಗಾದರೂ ಇದನ್ನು ಟ್ರೈ ಮಾಡ್ಬೋದು, ಅನ್ನಕ್ಕೆ ಟ್ರೈ ಮಾಡ್ಬೋದು, ಇಡ್ಲಿ ಸಾಂಬಾರು ಮಾಡ್ಕೊಬೇಕು ಅಂದರೆ ಟ್ರೈ ಮಾಡ್ಬೋದು, ಅಥವಾ ಇದನ್ನೇ ಸ್ವಲ್ಪ ರೋಸ್ಟ್ ಥರ ಮಾಡಿಕೊಂಡು ಸೈಡ್ ಡಿಶ್ ಅಂತ ಯೂಸ್ ಮಾಡ್ಕೊಬೋದು. ಯಾವುದನ್ನೇ ಮಾಡಿದ್ರೂ ಅದ್ಭುತವಾಗಿರುತ್ತೆ ಕಾಂಬಿನೇಷನು. ಸ್ಪೆಷಲ್ ಒಕೇಶನಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ತರಕಾರಿ ಏನೂ ಇಲ್ಲ, ಬರೀ ಹೀರೆಕಾಯಿ ಅಷ್ಟೇ ಇದೆ ಅಂತ ಅನ್ನುವಾಗಲೂ ಇದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇದ್ರ ಸಿಪ್ಪೆಯಿಂದ ಕೂಡ ಒಂದು ಅದ್ಭುತವಾದ ರೆಸಿಪಿನ ಮಾಡ್ಬೋದು. ಆ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಸೊ ಆದಷ್ಟು ಸಪೋರ್ಟ್ ಮಾಡಿ ಇದೇ ರೀತಿ ಹೆಲ್ದಿ ರೆಸಿಪೀಸ್ಗೋಸ್ಕರ ಅಂತ ಹೇಳಿ ಕೇಳ್ಕೊತೀನಿ. ಇವತ್ತಿನ ಈ ಡಿಶ್ನ ನಾನು ರೆಡ್ rice ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನು. ನೀವು ಒಂದು ಸಲ ಚಪಾತಿಗಾಗಿರಲಿ, ರೊಟ್ಟಿಗಾಗಿರಲಿ, ಯಾವುದಕ್ಕೆ ಆದರೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.